ಅವರೇ ಕೊಟ್ಟಿದ್ದಿದ್ದು, ರೆಡಿ ಇತ್ತು ಪೀಸು, ನಾನು ಸ್ಟಿಚ್. ಹಂಗಾಗಿ ನಾನು ಅದೊಂದೇ ಸಲ ಇಷ್ಟಪಟ್ಟಿದ್ದು ಉಟ್ಕೊಳಕ್ಕೆ. ಒಬ್ಬರ ಹತ್ರನೇ ತೊಗೊಂಡಿದ್ದು. ನಾನು ಹೇಳಿದ್ನಲ್ಲ, ನಮ್ಮ ಮನೆ ಹತ್ರ ಫಸ್ಟ್ ಇದ್ದಿದ್ದು ಕಡೆ ಅವರು ಇನ್ಸ್ಟಾಲ್ಮೆಂಟು ಲೈನಿಂಗು ಇಲ್ಲಿ ವರ್ಕಲ್ಲಿ ಡಾರ್ಕ್ ಅಲ್ಲಿ ಪೀಸ್ ರೆಡಿ ಇತ್ತು, ನಾನು ಸ್ಟಿಚ್ ಮಾಡಿಸಿರೋದು ಈ ಥರ ನೆಟ್ಟಿಗೆ ಬ್ಯಾಕ್. ಹಾಯ್ ಎಲ್ರಿಗೂ, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. Welcome back to my YouTube channel. So ಇವತ್ತು ನಾನು ನನ್ನ ಹತ್ರ ಇರೋ ಪಾರ್ಟಿ ವೇರ್ ಸ್ಯಾರೀಸ್ನ ತೋರ್ಸೋಣ ಅಂತ ಬಂದಿದ್ದೀನಿ. ಅಂತ ಹೈ ಲೆವೆಲ್ ಪಾರ್ಟಿ ವೇರ್ ಏನಿಲ್ಲ, ಒಂದು ಮೀಡಿಯಮ್ಮಲ್ಲಿ ನನ್ನ ರೇಂಜಿಗೆ ನಾನು ಇಟ್ಕೊಂಡಿದ್ದೀನಿ. ಸ್ವಲ್ಪ ಒಂದು ಐದಾರು ಸ್ಯಾರೀಸ್ ಅಷ್ಟೇ. ಸೊ ಅದನ್ನು ನಿಮ್ಮ ಹತ್ರ ಶೇರ್ ಮಾಡೋಣ ಅಂತೇಳಿ ಇವತ್ತು ವಿಡಿಯೋ ಮಾಡ್ತಾಯಿದ್ದೀನಿ. ಹೇಗಿದೆ ಸ್ಯಾರೀಸು, ನಾನು ಬ್ಲೌಸ್ ಅದಕ್ಕೆ ಯಾಕೆ ಸ್ಟಿಚ್ ಮಾಡಿಸಿದ್ದೀನಿ ಅನ್ನೋದೆಲ್ಲ ತೋರಿಸ್ತೀನಿ. ಅದಕ್ಕೂ ಮುಂಚೆ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಮಾಡ್ಕೊಳ್ಳಿ, ಹಾಗೆ ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ, ಕಮೆಂಟ್ ಶೇರ್ ಕೂಡ ಮಾಡಿ ಅಂತ ಕೇಳ್ಕೊತೀನಿ. ಬನ್ನಿ ನೋಡೋಣ ಹೇಗಿದೆ ಸ್ಯಾರೀಸು ಅಂತ. ಇದು ಮೊದಲನೇ ಸ್ಯಾರಿ ತೋರಿಸ್ತಾ ಇದ್ದೀನಿ. ಈ ಸ್ಯಾರಿ ಬಂದು ಇದು ಹ್ಯಾಂಗರಲ್ಲಿ ನಿಲ್ಲೋದೇ ಇಲ್ಲ, ಆ ಥರ ಫುಲ್ಲು ಸಾಫ್ಟ್, ಒಂಥರ ಮೈಸೂರು ಸಿಲ್ಕ್ ಸ್ಯಾರಿ ಬರುತ್ತಲ್ಲ ಆ ಟೈಪ್ ಇದೆ ಇದು. ಈ ಥರ ಬಾರ್ಡ್ರಿಗೆಲ್ಲ ಈ ಥರ ಲೇಸ್ ಬಂದಿದೆ. ಫಸ್ಟ್ ಸ್ಯಾರಿ ಇದು. ಸ್ಯಾರಿ ಫುಲ್ ಹಿಂಗೆ ಇದೆ, ಪಲ್ಲುಗೂ ಏನು ಚೇಂಜ್ ಇಲ್ಲ, ಈ ಥರ ಬಾರ್ಡ್ರ್ ಬಂದಿದೆ. ಸ್ಯಾರಿ ಫುಲ್ ಇದೇ ಥರ. ಬಾಟಮಲ್ಲಿ ಕಲರ್ ನೇವಿ ಬ್ಲೂ ಚೇಂಜ್ ಆಗಿದೆ ಅಷ್ಟೇ. ಇದಕ್ಕೆ ಬ್ಲೌಸ್ ರೆಡಿ ಅಂದರೆ ವರ್ಕ್ ರೆಡಿ ಇರೋದು ಬಂದಿತ್ತು ಬ್ಲೌಸು. ಇದೆಲ್ಲ ಅವರೇ ಕೊಟ್ಟಿದ್ದಿದ್ದು, ರೆಡಿ ಇತ್ತು ಪೀಸು, ನಾನು ಸ್ಟಿಚ್ ಮಾಡಿಸಿರೋದು ಈ ಥರ. ನಾನು ಈ ಥರ ಡಿಸೈನ್ ಎಲ್ಲ ಹೇಳೇ ಇರಲಿಲ್ಲ. ಒಟ್ಟಿನಲ್ಲಿ ಅರ್ಧ ನೆಟ್ ಕೊಟ್ಟಿದ್ದರು, ಆಮೇಲೆ ಈ ಥರ ಪೀಸ್ ಕೂಡ ಕೊಟ್ಟಿದ್ದರು. ಸೊ ಅರ್ಧ ಅರ್ಧ ಮೀಟ್ರಲ್ಲಿ ಮಿಕ್ಸ್ ಆಗಿತ್ತು. ನಾನು ನಮ್ಮ ಟೈಲರಿಗೆ ತೊಗೊಂಡೋಗಿ ಕೊಟ್ಟೆ ಸ್ಯಾರಿ. ಇದನ್ನು ಸ್ಯಾರಿಗೆ ಹೇಗೆ ಬೇಕೋ ಹಾಗೆ ಕರೆಕ್ಟಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಾವು ಹೇಳೋದೇ ಬೇಡ ಆ ಥರ. ಈಗ ನನಗೆ ಈಗ ಅನ್ನಿಸ್ತಾ ಇದೆ ಆಫ್ it's ಅವಾಗೆಲ್ಲ ಆಫು ತುಂಬ ಟ್ರೆಂಡಿಯಾಗಿತ್ತು, ಹೊಲ್ಸ್ಕೊಂಡಿದ್ದೆ. ಇದು ತಗೊಂಡು ನಾನು ಆಲ್ಮೋಸ್ಟ್ ಒಂದು ಎಂಟು ವರ್ಷ ಆಗಿದೆ ಸ್ಯಾರಿ. ನೋಡಿ ಇನ್ನೂ ಹೇಗಿದೆ, ಬ್ಲೌಸ್ ಎಲ್ಲ ಸ್ಟಿಚಿಂಗ್ ಮಾಡಿರೋದೆಲ್ಲ ಹೇಗಿದೆ ಅಂತ. ತುಂಬ ಚೆನ್ನಾಗಿ ಹೊಲಿತಾರವರು. ಈಗ ಫೀಲ್ ಆಗ್ತಿದೆ ಉದ್ದ ಸ್ಲೀವ್ ಒಂದು ಸ್ವಲ್ಪ ಉದ್ದ ಇಡಿಸ್ಬೇಕಿತ್ತು ಅಂತ. ಬಟ್ ನಮ್ಮ ಹಸ್ಬೆಂಡ್ ಪಾರ್ಟಿ ವೇರ್ಗೆಲ್ಲ ಇದೇ ಥರನೇ ಇದ್ರೇ ಚೆನ್ನಾಗಿರುತ್ತೆ, ಈ ಸ್ಯಾರಿಗೆ ಇದೇ ಚೆನ್ನಾಗಿದೆ, ತೆಗಿಸ್ಬೇಡ ಹಿಂಗೆ ಇರಲಿ, ಒಂಥರ ಸ್ಲೀವ್ಲೆಸ್ ಥರನೂ ಕಾಣುತ್ತೆ ಉಟ್ಕೊಂಡಾಗ, ಇದಷ್ಟು ಹೈಲೈಟಾಗಿ ಕಾಣಲ್ಲ ಇದು. ಸೊ ಇದು ಈ ಸ್ಯಾರಿಗೆ ಈ ಬ್ಲೌಸು.
ಸೊ ನೆಕ್ಸ್ಟು ಇನ್ನೊಂದು ಬಂದು ಇದು ಹಂಗೇನೆ ಈ ಇದರಲ್ಲಿ ತಗೋತಾರಲ್ಲ, ಬ್ಲೌಸ್ ಪೀಸ್ ಶಾಪೆಲ್ಲ ಸಿಗುತ್ತೆ ಗೊತ್ತಾ ನಿಮಗೆ ಮಾರ್ಕೆಟಲ್ಲಿ, ಅಲ್ಲಿ ತೊಗೊಂಡಿದ್ದು. ಎಷ್ಟು ವೆಯ್ಟ್ ಇದೆ ಅಂದರೆ ಒಂದೇ ಸಲ ಉಟ್ಕೊಂಡಿದ್ದು. ಈ ಸ್ಯಾರಿಗಳ್ದು ಫೋಟೋ ಅಕಸ್ಮಾತ್ ನನ್ನ ಹತ್ರ ಏನಾದರೂ ಇದ್ದರೆ ಖಂಡಿತ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ ನೋಡಿ. ಈ ಸ್ಯಾರಿನೂ ಅಷ್ಟೇ ನಾನು ಒನ್ ಟೈಮ್ ಏನೋ ಉಟ್ಕೊಂಡೆ. ಬಟ್ ಇದರಲ್ಲಿ ಈ ಮಿಂಚು ಥರ ಬರುತ್ತಲ್ಲ, ಅದೆಲ್ಲ ಸ್ಕಿನ್ಗೆಲ್ಲ ಆಗುತ್ತೆ. ಹಂಗಾಗಿ ನಾನು ಅದೊಂದೇ ಸಲ ಇಷ್ಟಪಟ್ಟಿದ್ದು ಉಟ್ಕೊಳಕ್ಕೆ. ಆಮೇಲೆ ಯಾಕೋ ಇಷ್ಟ ಆಗಿಲ್ಲ. ನಮ್ಮ ಹಸ್ಬೆಂಡ್ ಹಂಗೆ ಇಡು, ಮಗಳಿಗೆ ಲೆಹಂಗ ಹೊಲ್ಸಿದ್ರಾಗುತ್ತೆ, ಅವಳೊಂದು ಸ್ವಲ್ಪ ದೊಡ್ಡವಳಾದ್ಮೇಲೆ ಹೊಲ್ಸ್ಕೊಡುವಂತೆ ಹಂಗೆ ಇಟ್ಕೋ ಅಂತ ಅಂದರು ಅಂತ ಹಂಗೆ ಇಟ್ಟಿದ್ದೀನಿ. ಇದಕ್ಕೆ ಬ್ಲ್ಯಾಕ್ ಸೇಮ್ ಮೆಟೀರಿಯಲಲ್ಲೇ ಬ್ಲ್ಯಾಕ್ ಬ್ಲೌಸ್ ಬಂದಿದೆ, ನಾರ್ಮಲಾಗಿ ಹೊಲ್ಸಿದ್ದೀನಿ ಅಷ್ಟೇ. ಇದು ಏನಷ್ಟು ಇಷ್ಟ ಇಲ್ಲ ಅಂತ ನಾನು ಬ್ಲೌಸ್ ಅದನ್ನ ಬೇರೆ ಕಡೆಗೆ ಬೇರೆ ಸ್ಯಾರಿಗೆ ಹಾಕೊಡೋಣ ಅಂತ ಇಟ್ಟಿದ್ದೀನಿ. ಸೊ ನೋಡಿ, ಈಗ ತೋರ್ಸೋಕ್ಕೆ ತೊಗೊಂಡಿದ್ದ ತಕ್ಷಣ ಇಲ್ಲೆಲ್ಲ ಬಿದ್ದಿದೆ, ಅದೊಂಥರ ಇರಿಟೇಟ್ ಆಗುತ್ತೆ ನನಗೆ. ಮೂರನೇದು ಬಂದು ಇದು, ಇದು ಕೂಡ ಅಷ್ಟೇ. ಇದೆಲ್ಲ ಒಂದು ತ್ರೀ ತೌಸಂಡ್ ರೇಂಜ್ ಸ್ಯಾರೀಸ್ಗಳು, two five three three five ಆ ಥರ. ಇದು ನೋಡಿ ಈ ಥರ ಬಂದಿದೆ ಸ್ಯಾರಿ. ಇದೆಲ್ಲ ಸಾಫ್ಟ್ ಮೆಟೀರಿಯಲ್ಲೇ, ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಈ ಥರ ಸ್ಯಾರಿ ಫುಲ್ ಹಿಂಗೆ ಬಂದಿದೆ, ಸೆರಗು ಸೇಮ್ ಹಿಂಗೆ ಬರುತ್ತೆ ನಿಮಗೆ. ಅಲ್ಲಲ್ಲೇ ಈ ಥರ ಒಂದು ಗೋಲ್ಡನ್ದು ಬುಟ್ಟ ಬುಟ್ಟ ಕೊಟ್ಟಿದ್ದಾರೆ ಸ್ಯಾರಿಗೆ. ಸೊ ಈ ಥರ ಸ್ಯಾರಿ ಇದೆ. ಇದಕ್ಕೆ ಬ್ಲೌಸ್ ಬಂದು ಈ ಥರ ಇದೆ. ಇದು ಕೂಡ ರೆಡಿ ಬಂದಿದ್ದು. ಇದೆಲ್ಲ ಒಟ್ಟಿಗೆ ನಾನು ಈಗ ಏನು ತೋರಿಸ್ತಾ ಇದ್ದೀನಿ ಇಷ್ಟು ಸ್ಯಾರಿ ಒಂದೇ ದಿನ ಒಟ್ಟಿಗೆ ಒಬ್ಬರ ಹತ್ರನೇ ತೊಗೊಂಡಿದ್ದು. ನಾನು ಹೇಳಿದ್ನಲ್ಲ, ನಮ್ಮ ಮನೆ ಹತ್ರ ಫಸ್ಟ್ ಇದ್ದಿದ್ದು ಕಡೆ ಅವರು ಇನ್ಸ್ಟಾಲ್ಮೆಂಟ್ಗೆ ಸ್ಯಾರಿ ಸೇಲ್ ಮಾಡೋರು. ಅವರು ತುಂಬ ಚೆನ್ನಾಗಿರೋ ಮೆಟೀರಿಯಲ್ಸ್ನ ಹಾಕ್ಸೋರು. ಅವರು ಈ ಥರದ್ದೆಲ್ಲ ಬಂದರೆ ನಂಗೆ ಫಸ್ಟ್ ಫೋನ್ ಮಾಡೋರು. ಮತ್ತು ಬೋಣಿ ಆಗಲಿ, ನನ್ನ ಕೈಯಲ್ಲಿ ಬೋಣಿ ಆದರೆ ಚೆನ್ನಾಗಿ ಅವ್ರಿಗೆ ವ್ಯಾಪಾರ ಆಗುತ್ತೆ ಅನ್ನೋದು ಒಂದು ರೀಸನ್ ಇತ್ತು. ಸೊ ಫಸ್ಟ್ ನನ್ನೇ ಕರೆಯೋರು. ನನಗೆ ಫಸ್ಟ್ ಸ್ಟಾರ್ಟಿಂಗ್ ಅವ್ರು ತಂದಾಗೆಲ್ಲ ಯಾವ್ದು ಇಷ್ಟ ಆಗುತ್ತೆ ಎತ್ಕೊಬಿಡ್ತಿದ್ದೆ. ಅದರಲ್ಲಿ ಇದು ಒಂದು ಐದಾರು ಸ್ಯಾರಿಗಳು ಈ ಥರ ಎಲ್ಲ ವರ್ಕು ನೆಟ್ಗೆ ಅವರೇ ರೆಡಿ ಇದ್ದಿದ್ದು ಬ್ಲೌಸು, ನಾನು ಯಾವುದನ್ನು ನಾನು ವರ್ಕ್ ಮಾಡಿಸಿಲ್ಲ. ಸೊ ಇಲ್ಲಿ ಈ ಥರ ಕೊಡಿಸಿದ್ದೀನಿ, ಅಂದರೆ ಫುಲ್ ಟ್ರಾನ್ಸ್ಪರೆಂಟಾಗಿ ಇರುತ್ತೆ ಅಂತ. ಬಟ್ ಇದು ಲೈನಿಂಗ್ ಹಾಕಿದ್ರು ಟ್ರಾನ್ಸ್ಪರೆಂಟಾಗೇ ಕಾಣುತ್ತೆ. ಬಟ್ ಆದರೂ ನಾನು ಇಲ್ಲಿ ಬೇಡ ಅಂತ ಹೇಳಿದರು, ಇಲ್ಲಿ ಕೊಡಲ್ಲ ಅಂತ ಹೇಳಿದರು ಟೈಲರು, ಚೆನ್ನಾಗಿರಲ್ಲ ಮ್ಯಾಮ್ ಬೇಡ ಇಲ್ಲಿಗೆ ಅಂತ ಅಂದಿದ್ರು. ಬರೀ ಇಷ್ಟಕ್ಕೆ ಹಾಕ್ಕೊಳ್ಳಿ ಸಾಕು, ಇದಕ್ಕೇನು ಬೇಕಾಗಿಲ್ಲ ಇನ್ಸೈಡು ಅಂತ. ನಾನು ಇಲ್ಲ ಅಂತ ಬೇರೆ ಎಕ್ಸ್ಟ್ರಾ ಪೀಸ್ ಕೊಡ್ಸಿದ್ದೀನಿ ಅಲ್ಲಿಗೆ. ಗೊತ್ತಾಗುತ್ತೆ ನಿಮಗೆ ಕಲರ್ ಕಾಂಬಿನೇಷನು. ಯಾಕಂದರೆ ನಾವು ಬ್ರಾಗಿ ಹಾಕಿದ್ರೆ ಮತ್ತು ಇದು ತುಂಬ ಟೈಟಾಗೂ ಹಾಕೋಕ್ಕಾಗಲ್ಲ, ಯಾಕಂದರೆ ಇದು ನೆಟ್ಟೆಡಲ್ಲಿ ಬಂದಿರೋ ವರ್ಕು. ನನಗೆ ಅರ್ಧೋಗ್ಬಿಟ್ರೆ ಏನಾದ್ರು ಟೈಟ್ ಇದ್ದು ಆ ಥರದ್ದೆಲ್ಲ ಒಂದು ಫೀಲಿಂಗ್ ಜಾಸ್ತಿ. ಸೊ ಹಂಗಾಗಿ ನಾನು ಇಲ್ಲ ಕೊಡಿ, ನಾನು ಬ್ರಾ ಯೂಸ್ ಮಾಡಿದ್ರೆ ಅದು ಕಾಣುತ್ತೆ ಅಂತ ಹೇಳ್ಬಿಟ್ಟು ಈ ಥರ ಕೊಡಿಸ್ದೆ. ಫ್ರಂಟಿಗೆ ಈ ಥರ ಬಂದಿದೆ. ಈ ಇದು ಜಿಪ್ಪು ಇವರೇ ಹಾಕಿರೋದು, ಟೈಲರೇನೆ. ಈ ಥರ ವರ್ಕ್ ಬಂದಿತ್ತು ಫ್ರಂಟಿಗೆ. ಉಕ್ಕಾಕಿದ್ರೆ ಇದು ಡಿಸೈನ್ ಹೋಗ್ಬಿಡುತ್ತೆ. ಸೊ ಹಂಗಾಗಿ I neck ಥರ ಮಾಡಿ ಈ ಥರ ಜಿಪ್ ಕೊಟ್ಟಿದ್ದಾರೆ ಮಧ್ಯದಲ್ಲಿ ಫ್ರಂಟ್ಗೆ. ಸ್ಲೀವ್ಗೆ ಈ ಥರ ಬಂದಿದೆ ವರ್ಕು. ಇದು ತುಂಬ ಚೆನ್ನಾಗಿ ಕಾಣುತ್ತೆ ಹಾಕ್ಕೊಂಡಾಗ. ನನಗಂತೂ ಈ ಇದೆಲ್ಲ ನಾನು ಏನೇನು ತೋರಿಸ್ತೀನಿ ಅಷ್ಟು ಸ್ಯಾರಿನೂ ನನಗೆ ಇಷ್ಟವಾದದ್ದೇ. ಸೊ ಇದೊಂದು ಸ್ಯಾರಿ. ಇನ್ನೊಂದು ನಾಲ್ಕನೇದು ಬಂದು ಇದು ಇದು ಕೂಡ ಅವಾಗೆ ತೊಗೊಂಡಿರೋದು. ಇದು ಅಂತೂ ತುಂಬ ಚೆನ್ನಾಗಿ ಕಾಣುತ್ತೆ ನನಗೆ. ನನ್ನ ಫ್ರೆಂಡ್ ಹೇಳ್ತಾರೆ ತುಂಬ ಚೆನ್ನಾಗಿದೆ ಇದು, ನಿಂಗೆ ತುಂಬ ಚೆನ್ನಾಗಿ ಕಾಣುತ್ತೆ ಅಂತ. ಇದು ಹಿಂಗೆ ಆಫ್ ಆ್ಯಂಡ್ ಆಫ್ ಥರ, ಇಲ್ಲಿ ಲೈಟ್ ಪಿಂಕು, ಇದು ಒಂದು ಒಂಥರ ಪಿಂಕು ಅಲ್ಲ, ಇದು ಒಂಥರ ಕುಂಕುಮ, ಇದು ಏನಂತಾರೆ ಕನಕಾಂಬ್ರ ಹೂವು ಬರುತ್ತಲ್ಲ ಆ ಥರ, ಅದರಲ್ಲಿ ಲೈಟ್ ಕಲರು ಆ ಥರ ಹಿಂಗೆ ಬಾರ್ಡ್ರ್ ಬಂದಿದೆ. ಸ್ಯಾರಿ ಹಿಂಗೆ half and half colour change ಆಗಿ ಬಂದಿದೆ. ತುಂಬ ಚೆನ್ನಾಗಿದೆ ಇದು. ಇದಕ್ಕೆ ಇದು ಬ್ಲೌಸು, ಇದು ಕೂಡ ಅಷ್ಟೇ ವರ್ಕ್ ವಿತ್ ವರ್ಕಲ್ಲಿ ಪೀಸ್ ರೆಡಿ ಪೀಸ್ ಬಂದಿತ್ತು, ನಾನು ಸ್ಟಿಚ್ ಮಾಡಿಸಿದ್ದೀನಿ ಈ ಥರ. ಇದೇನಿದೆ ಕಲರ್, ಇದು ಲೈನಿಂಗು ಇಲ್ಲಿ ವರ್ಕಲ್ಲಿ ಡಾರ್ಕ್ ಕೊಟ್ಟಿದ್ದಾರಲ್ಲ ಅವರು ಈ ಥರ ಸ್ಟೋನು, ಅದಕ್ಕೆ ಮ್ಯಾಚ್ ಮಾಡಿ ಅವರು ಲೈ ಪೈಪಿಂಗಿಗೆ ಈ ಥರ ಕಲರ್ ಕೊಟ್ಟಿದ್ದಾರೆ ಅವರು ನಮ್ಮ ಟೈಲರ್. ಇಲ್ಲಿ ಈ ಥರ ವರ್ಕ್ ವರ್ಕು ಇತ್ತು. ಆ ವರ್ಕನ್ನ ನಾನೇ ಸ್ವಲ್ಪ ಏನಾದರೂ ಡಿಸೈನ್ ಮಾಡಿ, ಇಲ್ಲಾಂದರೆ ಫುಲ್ ಪ್ಲೈನ್ ಆಗುತ್ತೆ ಬೆನ್ನು ಅಂತ ಹೇಳ್ಬಿಟ್ಟು ಹೇಳ್ದೆ. ಅವರು ಈ ಥರ ಡಿಸೈನ್ ಇಟ್ಟಿದ್ದಾರೆ ಹಿಂದೆಗಡೆ. ಇದಕ್ಕೂ ಅಷ್ಟೇ ನೆಟ್ಟು ಬಂದಿತ್ತು ಸ್ವಲ್ಪ, ಒಂದು ಅರ್ಧ ಮೀಟ್ರ್ ಕಾಲು ಮೀಟ್ರ್ ಬಂದಿತ್ತು. ಅದಕ್ಕೆ ಸ್ಲೀವ್ಗೆ ಇಟ್ಕೊಟ್ಟಿದ್ದಾರೆ, ಡಬಲ್ ನೆಟ್ ಹಾಕಿದ್ದಾರೆ, ಸಿಂಗಲ್ ಅಲ್ಲ ಡಬಲ್ ನೆಟ್ಟು. ಸೊ ಫ್ರಂಟ್ ಮಾಮೂಲಿ ಆ್ಯಸ್ ಯೂಸ್ ಈ ಥರ ಬಂದಿದೆ. ಬ್ಯಾಕ್ ಸೈಡ್ ಹಿಂಗೆ ಇದೆಲ್ಲ ವರ್ಕು ಸ್ಯಾರಿ ಜೊತೆನೆ ಪೀಸು ರೆಡಿ ಇತ್ತು, ನಾನು ಜಸ್ಟ್ ಕೊಟ್ಟು ಹೊಲ್ಸಿರೋದಷ್ಟೇ. ಸೊ ಇದು ಇದೆಲ್ಲನೂ ಸೆವೆನ್ ಏಯ್ಟ್ ಇಯರ್ಸ್ ಓಲ್ಡ್ ಸ್ಯಾರೀಸೇ. ಇನ್ನೂ ಇಟ್ಕೊಂಡಿದ್ದೀನಿ ನಾನು, ಇನ್ನೂ ಈಗ ಈ ಥರದ್ದೆಲ್ಲ ಟ್ರೆಂಡ್ ಬರ್ತಾಯಿದೆ. ಇನ್ನೊಂದು ಬಂದು ಇದು ಬ್ಲ್ಯಾಕ್ ಬ್ಲ್ಯಾಕ್ ಅಂಡ್ ಒಂಥರ ಸಿಲ್ವರ್ ಫುಲ್. ಇದು ಒಂಥರ ಮೆಟೀರಿಯಲ್, ಇದು ಏನಂತಾರೆ ಇದಕ್ಕೆ, ಒಂಥರ ತುಂಬ ಚೆನ್ನಾಗಿದೆ ಮೆಟೀರಿಯಲ್. ನೀವೆಷ್ಟೇ ಹಿಂಗೆ ಮಾಡಿ ಹಿಂಗೆ ಬಿಟ್ಟರೆ ಅದು ಏನೂ ಆಗಲ್ಲ. ನೀವು ಹೆಂಗೆ ಎಲ್ಲಿ ಬೇಕಾದ್ರೂ ತುರ್ಕಿ ಅರ್ಜೆಂಟ್ಗೆ ಎತ್ಕೊಂಬಿಟ್ಟು ಉಟ್ಕೊತೀನಿ ಅಂದರೆ ಆರಾಮಾಗಿ ಉಟ್ಕೋಬೋದು. ಏನು ಒಂದು ಸ್ವಲ್ಪನೂ ಏನೂ ಇದಾಗಲ್ಲ, ಸುಕ್ಕಾಗಲ್ಲ ಸ್ಯಾರಿ, ಆ ಥರದ್ದಿದು. ಸೊ ಅದಕ್ಕೆ ಹಿಂಗೆ ಆ ಥರ ಬಂದ್ಬಿಟ್ಟು ಇದು ಫುಲ್ಲು ಸ್ಯಾರಿ ಫುಲ್ ಈ ಥರ ಇದು ಕೊಟ್ಟಿದ್ದಾರೆ ಬಾರ್ಡ್ರು. ಅದಕ್ಕೆ ಇದು ಕೂಡ ರೆಡಿ ಬಂದಿದ್ದು ಬ್ಲೌಸು. ಬ್ಲೌಸ್ ಅಂದರೆ ಪೀಸ್ ರೆಡಿ ಇತ್ತು, ವರ್ಕ್ ವಿತ್ ವರ್ಕಲ್ಲಿ ಪೀಸ್ ರೆಡಿ ಇತ್ತು, ನಾನು ಸ್ಟಿಚ್ ಮಾಡಿಸಿರೋದು. ಈ ಥರ ನೆಟ್ಟಿಗೆ ಬ್ಯಾಕ್ ಸೈಡಿಗೆ ಹಿಂಗೆ ವರ್ಕ್ ಕೊಟ್ಟಿದ್ರು ಅವರು. ಫ್ರಂಟಿಗೆ ಈ ಥರ ಬಂದಿತ್ತು, ಮತ್ತು ಸ್ಲೀವ್ಗೆ ಈ ಥರ ಪೀಸು. ಅಂದರೆ ಎಲ್ಲ ಹಾಫ್ ಹಾಫ್ ಮೀಟ್ರಲ್ಲಿ ಮೂರು ಥರದ್ದು ಅದಕ್ಕೆ ಅಟ್ಯಾಚ್ ಮಾಡಿದರು. ಸೊ ನಾನು ಕೊಟ್ಟೆ, ನಮ್ಮ ಟೈಲರ್ ಹಿಂಗೆ ಹೊಲ್ಕೊಟ್ರು. ಇದಕ್ಕೆ ಬ್ಯಾಕ್ ಫುಲ್ಲು ನಾನೇನು ಹಾಕ್ಸಿಲ್ಲ, ಫುಲ್ ನೆಟ್ಟೆಡೇ ಇದೆ ಇದು, ಫುಲ್ ನೆಟ್ಟಿದೆ. ಇಲ್ಲಿ ಮಾತ್ರ ಕೆಳಗಡೆಗೆ ಸ್ವಲ್ಪ ಹಿಂಗೆ ಲೈನಿಂಗ್ ಅಟ್ಯಾಚ್ ಮಾಡಿದ್ದಾರೆ ಕೆಳಗಡೆಗೆ. ಇನ್ನು ಫುಲ್ಲು ಇಲ್ಲೆಲ್ಲ ಈ ಈ ಕಡೆ ಈ ಬೆನ್ನೆಲ್ಲ ಈ ಬ್ಲ್ಯಾಕ್ದೇ ಹಾಕಿದ್ರೆ ಗೊತ್ತಾಗಲ್ಲ ಇದಕ್ಕೆ. ಸೊ ಹಂಗಾಗಿ ನಾನು ಇದಕ್ಕೇನು ಬೇಡ ಬಿಡಿ ಅಂದೆ. ಇದು ಡಬಲ್ ನೆಟ್ ಹಾಕಿದ್ದಾರೆ, ಸಿಂಗಲ್ ಆದರೆ ಇದಾಗ್ಬಿಡುತ್ತೆ ಅಂತ. ಟೂ ನೆಟ್ ಒಳಗಡೆ ಒಂದು ಪ್ಲೈನ್ ನೆಟ್ ಕೂಡ ಎಕ್ಸ್ಟ್ರಾ ಕೊಟ್ಟಿದ್ರಲ್ಲ ಅವರು ಸ್ಯಾರಿ ಜೊತೆ. ಸೊ ಎರಡು ನೆಟ್ಟು ಹಾಕಿ ಹೊಲ್ದಿದ್ದಾರೆ, ಚೆನ್ನಾಗಿದೆ. ಇದಂತೂ ತುಂಬ ಚೆನ್ನಾಗಿ ಕಾಣುತ್ತೆ. ಇದು ಉಟ್ಕೊಂಡಿರೋದು ಫೋಟೋ ಇದೆ, ಹಾಕ್ತೀನಿ ನೋಡಿ. ತುಂಬ ಚೆನ್ನಾಗಿ ಹೊಲ್ಕೊಡ್ತಾರೆ ನಮ್ಮ ಟೈಲರು. ಈ ವಿಡಿಯೋ ಮಾಡ್ಬೇಕಾದ್ರೆ ಮಧ್ಯ ಮಧ್ಯೆ ಕಾಲ್ ಬರೋದು ಜಾಸ್ತಿ, ಅದಕ್ಕೆ ಒಂದು ಇನ್ನೊಂದು ಎಕ್ಸ್ಟ್ರಾ ಫೋನ್ ತೊಗೊಳೋಣ ಅಂದ್ಕೊಂಡಿದ್ದೀನಿ. ಯೂಟ್ಯೂಬ್ಗೆ ಸಪ್ರೇಟು ಮತ್ತು ನನಗೆ ಬೇರೆ ಇದಕ್ಕೆ ಸಪ್ರೇಟು ಅಂತ. ಅದರಲ್ಲಿ ಇನ್ಸ್ಟಾಗ್ರಾಮು ಪರ್ಸ್ನಲಾಗಿ ಯೂಸ್ ಮಾಡೋಣ, ಯೂಟ್ಯೂಬ್ಗೆ ಸಪ್ರೇಟ್ ಒಂದು ಫೋನ್ ತೊಗೋಬೇಕು, ನೋಡಬೇಕು. ಸೊ ಇದೊಂದು ಸ್ಯಾರಿ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಸ್ಯಾ ಈ ಈ ಇದು ಪರ್ಟಿಕ್ಯುಲರಿ ಇದು ತುಂಬ ಇಷ್ಟಪಡ್ತೀರಾ ನೀವು ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಸೊ ಅದರ್ ಒನ್ ಇನ್ನೊಂದು ಈ ಥರ ಇದೆ. ಇದು ಕೂಡ ರೆಡಿ ಬಂದಿದ್ದು ಪೀಸು, ನಾನು ಹೊಲ್ಸಿರೋದು ಈ ಥರ. ಸ್ಯಾರಿ ಬಂದು ಈ ಥರ ಬಂದಿದೆ. ಬ್ಯಾಕ್ ಬಟನ್ ಇಡಿಸಿದ್ದೀನಿ ಇದಕ್ಕೆ. ಇದಕ್ಕೆ ಪ್ಯಾಡೆಡ್ ಎಲ್ಲ ಏನು ಹಾಕ್ಸ್ಲಿಲ್ಲ, ಯಾಕಂದರೆ ಇದು ಎಲ್ಲ ರೆಡಿ ಇತ್ತು. ಇದು ಡಿಸೈನ್ ಎಲ್ಲ ಇದೇನಿದೆ ಪೈಪಿಂಗ್ ಇದೆಲ್ಲ ರೆಡಿ ಇತ್ತು. ಅಟ್ಯಾಚ್ ಒಂದು ಮಾಡಿರಲಿಲ್ಲ ಅಷ್ಟೇ, ಅಟ್ಯಾಚ್ ನಾನು ಮಾಡಿಸ್ಕೊಂಡೆ. ಸೊ ಈ ಥರ ಸ್ಯಾರಿ ಹಿಂಗಿದೆ, ಕಾಟನ್ ಸ್ಯಾರಿ, ಬ್ಲೌಸ್ ಕೂಡ ಕಾಟನ್ನು, ಇದು ಕೂಡ ಕಾಟನ್ನೇ. ಈ ಥರ ಬಂದಿದೆ. ಕೆಳಗಡೆ ಈ ಥರ ನೆಟ್ಟಲ್ಲಿ ಡಿಸೈನಲ್ಲಿ ಹಿಂಗೆ ಕೊಟ್ಟಿದ್ದಾರೆ. ಇದಕ್ಕೆ ಬ್ಲೌಸ್ ಈ ಥರ ಬಂದಿದೆ.
ಫ್ರಂಟ್ ಈ ಥರ, ಬ್ಯಾಕ್ ಈ ಥರ. ಸೊ ಇದನ್ನು ಅಷ್ಟೇ, ನಾನು ಏನು ಒನ್ ಟೈಮ್ ಹಾಕ್ಕೊಂಡಿರ್ಬೋದು ಅಷ್ಟೇ. ಅದೆಲ್ಲ ತುಂಬ ಸಲ ಹಾಕಿದ್ದೀನಿ, ಇದೊಂದೇ ಟೈಮ್ ಹಾಕಿರೋದು, ಹಾಕೇ ಇಲ್ಲ, ಹಾಕ್ಕೋಬೇಕು. ಈ ಥರ ಬ್ಯಾಕ್, ಇದು ಫ್ರಂಟ್ ಈ ಸ್ಯಾರಿಗೆ. ಸೊ ಇಷ್ಟು ನನ್ನ ಸೀರೆ, ಪಾರ್ಟಿ ವೇರ್ ಸ್ಯಾರೀಸು. ಇನ್ನು ರೇಷ್ಮೆ ಸೀರೆ ಇದೆ, ಅದನ್ನು ಒಂದಿನ ವಿಡಿಯೋಸ್ ಮಾಡಾಕ್ತೀನಿ. ಎಷ್ಟಿದೆ ನನ್ನ ಹತ್ರ, ಯಾವ್ಯಾವ್ದಿದೆ, ಯಾವ ಥರ ವರ್ಕ್ ಮಾಡಿ ಹೊಲ್ಸಿದ್ದೀನಿ ಬ್ಲೌಸ್ನೆಲ್ಲ ಅಂತೇಳಿ ನೋಡಿ. ಹಾಗೆ ನಾಳೆ ಮಾರ್ಕೆಟ್ಗೆ ಹೋಗಬೇಕು, ಯಾಕಂದರೆ ಮಿಲೆಕ್ಸ್ ಮಾಡ್ಕೊಳೋಣ ಮನೇಲೆ ಅಂತೇಳ್ಬಿಟ್ಟು. ಸೊ ಅದಕ್ಕೆ ಮೂರು ಥರ ಸೊಪ್ಪು ನಾನು ಆ್ಯಡ್ ಮಾಡ್ತಾಯಿದ್ದೀನಿ. ಒಂದು ನುಗ್ಗೆ ಸೊಪ್ಪು, ಒಂದು ಮೆಂತ್ಯ ಸೊಪ್ಪು, ಒಂದು ಕರಿಬೇವಿನ ಸೊಪ್ಪು. ಸೊ ಅದನ್ನೆಲ್ಲ ತೊಳೆದು ಒಣಹಾಕಿದ್ದೀನಿ. ಈಗ ಎಲ್ಲನೂ ಫ್ರೈ ಮಾಡಬೇಕು, ಲೈಟಾಗಿ ಉಗುರು ಬೆಚ್ಚಗೆ ಫ್ರೈ ಮಾಡಿ ಎಲ್ಲ ಒಂದು ಇದಕ್ಕೆ ಬಾಕ್ಸಿಗೆ ಹಾಕಿ ಮಿಲ್ಗೆ ಹಾಕ್ಸ್ಕೊಬರ್ಬೇಕು. ಡೈಲಿ ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ತೊಗೊಳೋಣ ಅದು ಅಂತೇಳ್ಬಿಟ್ಟು. ಅದು ಏನಕ್ಕೆ ನಾನು ಸಣ್ಣ ಆಗಬೇಕು ಅಂತ ಮಾಡ್ತಿಲ್ಲ ಅದನ್ನ, ನನಗೆ ಜಾಯಿಂಟ್ ಪೇಯ್ನ್ಸು ಜಾಸ್ತಿ, ಮೂಳೆ ನೋವು ಜಾಸ್ತಿ ಕಾಣಿಸ್ಕೊತಿದೆ. ಅದು ವಿಟಮಿನ್ ಕೆಲವೊಂದು ಸಲ ನಾವು ಊಟ ಮಾಡಿದ್ದು ನಮ್ಮ ಬಾಡಿಗೆ, ಅಂದರೆ ನಾವೆಲ್ಲ ಥರ ಐಟಮ್ ತಿಂದ್ರೂ ಒಂದೊಂದು ಸಲ ನಮ್ಮ ಬಾಡಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಳಲ್ವಂತೆ ವಿಟಮಿನ್ನ. ಡಾಕ್ಟರ್ ಹೇಳಿದ್ದು ನನಗೆ, ಬ್ಲಡ್ ಟೆಸ್ಟ್ ಮಾಡಿಸಿ ಬ್ಲಡ್ ಕಮ್ಮಿ ಇದೆ ಅಂದಾಗ ಹೇಳಿದ್ದವರು, ನಿಮ್ಮ ಬಾಡಿ ಅಕ್ಸೆಪ್ಟ್ ಮಾಡ್ತಿಲ್ಲ, ಬ್ಲಡ್ಡು ಅದು ಇನ್ಕ್ರೀಸ್ ಆಗ್ತಿಲ್ಲ, ನೀವೆಷ್ಟೇ ತಿಂದ್ರೂ ಅದು ಹಂಗೆ ಹೋಗ್ತಿದೆ, ವೇಸ್ಟಾಗಿ ಹೋಗ್ತಿದೆ ಹೊರತು ಆ ವಿಟಮಿನ್ ನಿಮ್ಮ ಬಾಡಿಗೆ ಸೇರ್ತಿಲ್ಲ ಅಂತ ಬ್ಲಡ್ ಇಂಪ್ರೂವ್ ಆಗೋಕ್ಕೆ ಟ್ಯಾಬ್ಲೆಟ್ ಕೊಟ್ಟಿದ್ದಾರೆ ನನಗೆ, ತೊಗೋತಾ ಇದ್ದೀನಿ ಡೈಲಿ ಒಂದು. ಸೊ ಅದ್ರ ಜೊತೆ ಈ ಥರದ್ದೆಲ್ಲ ಈ ನುಗ್ಗೆ ಸೊಪ್ಪು ಮೂಳೆಗೆ ತುಂಬ ಒಳ್ಳೆಯದು, ಸೊಪ್ಪು ಆಲ್ಮೋಸ್ಟ್ ಎಲ್ಲದಕ್ಕೂ ಒಳ್ಳೆಯದು, ಗ್ರೀನ್ ಇದು. ಹಾಗೆ ಸಿರಿಧಾನ್ಯ ಪ್ಲಸ್ ಡ್ರೈ ಫ್ರೂಟ್ಸು, ಇನ್ನು ಏನೇನೋ ತೊಗೊಂಬಂದು ತೊಗೊಂಬಂದು ಎಲ್ಲ ಆ್ಯಡ್ ಮಾಡಿ ಮಾಡಿ ಮಿಲ್ಗೆ ಹಾಕ್ಸ್ಕೊಂಬಂದು ಇಟ್ಕೋಬೇಕು. ಸೊ ಅದನ್ನು ಕೂಡ ವಿಡಿಯೋ ಮಾಡಿ ಹಾಕ್ತೀನಿ ನೋಡಿ. ರೇಷ್ಮೆ ಸ್ಯಾರಿ ಕೂಡ ಇದೆ, ಅದ್ರದ್ದು ಒಂದು ಸಪ್ರೇಟ್ ವಿಡಿಯೋ ಮಾಡಾಕ್ತೀನಿ ನೋಡಿ. ನಿಮಗೆ ಸಪೋರ್ಟ್ ಮಾಡ್ತಾಯಿರಿ. ಈ ವಿಡಿಯೋ ಎಲ್ಲ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಈ ಸ್ಯಾರಿ ಮಾತ್ರ ನಂಗೆ ತುಂಬ ಇಷ್ಟ, ಬ್ಲ್ಯಾಕ್ ಒಂಥರ ಚೆನ್ನಾಗಿದೆ ಇದು ಪಾರ್ಟಿ ವೇರ್ಗೆ. ಸೊ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ guys. Thank you very much.